Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Ambani news ಟಿವಿಗೆ ಸ್ವಾಗತ. ಜಲಗಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಸರ್ಕಾರಕ್ಕೆ ಎಚ್ಚರಿಕೆ. ಚಿಂತಾಮಣಿ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಜಲಗಾರರಾಗಿ ಕೆಲಸ ನಿರ್ವಹಿಸಿರುವ ಕಾರ್ಮಿಕರ ಪಡಿತರ ಚೀಟಿ ರದ್ದು ಮಾಡುವ ಆದೇಶ ಹೊರಡಿಸಿರುವ ಹಿನ್ನೆಲೆಯಲ್ಲಿ ಇಂದು ಚಿಂತಾಮಣಿ ತಾಲೂಕು ಪಂಚಾಯತ್ ಕಚೇರಿಗೆ ಮುತ್ತಿಗೆ ಹಾಕಿ ತಮ್ಮ ಪಡಿತರ ಚೀಟಿ ರದ್ದುಪಡಿಸದಂತೆ ಮನವಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಜಲಗಾರರ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಸರ್ಕಾರದ ಯಾವುದೇ ಸೌಲಭ್ಯಗಳು ನಮಗೆ ಇರುವುದಿಲ್ಲ. ಸದರಿ ಸಿಬ್ಬಂದಿಗಳು ಕಾರ್ಮಿಕ ನೌಕರರು ಆಗಿರುವುದರಿಂದ ಕನಿಷ್ಠ ವೇತನ ಪರಿಶುದ್ಧಗೊಂಡಂತೆ ವೇತನ ದರದಲ್ಲಿ ಬದಲಾವಣೆ ಆಗುತ್ತಿದ್ದು, ಕೆಲವು ಜಿಲ್ಲೆಗಳಲ್ಲಿ ಸಿಬ್ಬಂದಿಗಳ ಪಡಿತರ ಚೀಟಿ ರದ್ದು ಮಾಡುತ್ತಿರುವುದರಿಂದ ಗ್ರಾಮ ಪಂಚಾಯತ್ ನೌಕರರಿಗೆ ತುಂಬ ತೊಂದರೆಯಾಗುತ್ತಿರುವ ಕಾರಣದಿಂದ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರಿಗೆ ಅವಕಾಶ ನೀಡಿ ಹಾಲಿ ಇರುವ ಬಿಪಿಎಲ್ ಪಡಿತರ ಚೀಟಿಗಳನ್ನು ಯಥಾವತ್ ಮುಂದುವರಿಸಿಕೊಂಡು ಅನುಕೂಲ ಮಾಡಿಕೊಡಬೇಕೆಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ Manjunath, Ramesh, Srinivasa, Rajashekar, Shivakumara, Venkatesh DV, KV Ravi, Anjappa, Narasimhappa, M Rajasingh, KN Manjunatha, Chowdareddy, P Ravindra ಮತ್ತಿತರರು ಉಪಸ್ಥಿತರಿದ್ದರು.
ನೌಕರರು BPL card ರದ್ದಾಗುವ ಬಗ್ಗೆ ಎಲ್ಲ ಗ್ರಾಮ ಪಂಚಾಯತಿ ನೌಕರಿಗೂ ಅರಿಯಾಗಿದೆ. ನಮಗೆ ಯಾವುದೇ ಸರ್ಕಾರಿ ನೌಕರರು ಆಗಿರೋದಿಲ್ಲ, ನಾವು ಬರೀ ಗ್ರಾಮ ಪಂಚಾಯತಿ ನೌಕರಾಗಿ ಮುಂದುವರಿಸ್ತಾ ಇದ್ದಾರೆ. ಆದರೆ ಸರ್ಕಾರದಿಂದ ಸೌಲಭ್ಯಗಳು ಯಾವುದೇ ಇರುವುದಿಲ್ಲ. ಒಂದು ರಿಟೈರ್ಮೆಂಟ್ ಆಗಲಿ, ಒಂದು ಇದಾಗಲಿ, ನಮಗೆ ಈಗ BPL card ರದ್ದಾದರೆ ಮತ್ತು ನಮಗೆ 5ನೇ ತಾರೀಕು ಸಂಬಳ ಕೊಡೋದೂ ಇಲ್ಲ. ಯಾವಾಗೋ 3ನೇ ತಾರೀಕು, 3 ತಿಂಗ್ಳಿಗೊಂದ್ಸಾರಿ, 4 ತಿಂಗ್ಳಿಗೊಂದ್ಸಾರಿ ಕೊಡ್ತಾರೆ. ತಿಂಗಳ ತಿಂಗಳು ಸಂಬಳ ಆಗಲ್ಲ. ಈಗ BPL card ಹಿತವಾಗಿ ರದ್ದಾಗೋಗ್ಬಿಟ್ರೆ ನಾವು 1ನೇ ತಾರೀಕು ನಮ್ಮ ಮಕ್ಕಳಿಗೆ ಭೀಮಾ ಆಗ್ಬೋದು, ಓದೋದಕ್ಕಾಗ್ಬೋದು, ಮತ್ತು ರೇಷನ್ ಬಗ್ಗೆನೂ ಇರ್ಬೋದು, ನಮಗೆ ಜಾಸ್ತಿ ಅನಾನುಕೂಲ. ಮತ್ತು ನಾವು ಬೇರೆ ದಾರಿಗಳಲ್ಲಿ, ಕೆರೆಗಳಲ್ಲಿ ಬೋರ್ಗಳು ಹಾಕಿರ್ತಾರೆ. ಅಕಸ್ಮಾತ್ ನಾವು ಅಲ್ಲಿ ಹೋದಾಗ ನಮಗೆ ಏನಾದರೂ ಆಗ್ಬೋದು. BPL card health ಪ್ರಾಬ್ಲಮಲ್ಲಿಗೆ BPL ಕಾರ್ಡ್ಗೆ ಇದ್ರೇ ನಮಗೆ ಇದು ಕೊಡೋದು, ಇಲ್ಲಾಂದರೆ ನಮ್ಗೆ ಇನ್ನೇನು ಸೌಲಭ್ಯಗಳು ಸಿಗ್ತಾಯಿಲ್ಲ. ಆದ್ದರಿಂದ ನಾವು ಸರ್ಕಾರ ಮಟ್ಟದಲ್ಲಿ ಕೇಳ್ಕೊಳೋದೇನೆಂದರೆ, ನಮಗೆ BPL card ಬೇಕೇ ರದ್ದಾಗದಿರ ನಮಗೆ BPL ಕಾರ್ಡೇ ಮಾಡಿಕೊಡ್ಬೇಕಂತೇಳಿ ನಾವು ಕಾರ್ಯ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಅದರ ಬಗ್ಗೆ ಅವರು ಏನು ಕ್ರಮ ತಗೊತಾರೋ ಅದ್ರಿಗೆ ನಾವು ಕ್ರಮ ತಗೊಂಡಿಲ್ಲ ಅಂದರೆ ಮುಂದಿನ ಹೋರಾಟದಲ್ಲಿ ನಾವು ಎಚ್ಚರಿಕೆ ಕೊಟ್ಟು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ನಾವು ಎಲ್ಲೇ ನೀರು ಬಿಡದಿರೋ ಬಂದು ಧರಣಿ ಮಾಡೋಕ್ಕೂ ನಾವು ಸಿದ್ಧವಾಗಿದ್ದೀವಿ ಅಂತ ಇದು ಈ ಮೂಲಕ ನಿಮಗೆ ತಿಳಿಸ್ತೀವಿ.
ಏನೇ ಈ ದಿವಸ.
ನಮ್ಮ ಚಿಂತಾಮಣಿ ವ್ಯಾಪ್ತಿಗೊಳಪಡುವ 32 ಗ್ರಾಮ ಪಂಚಾಯತ್ಗಳಿಂದ ಗ್ರಾಮ ಪಂಚಾಯತ್ ನೌಕರರಾದ ಡಾಟಾ ಎಂಟ್ರಿ ಆಪರೇಟರ್ ಆಗ್ಬೋದು, ಕರ ವಸೂಲಿಗಾರರಾಗ್ಬೋದು, ಸ್ವಚ್ಛತಾಗಾರರಾಗ್ಬೋದು, ಜವಾನರಾಗ್ಬೋದು, ಇತರೆ ಸಿಬ್ಬಂದಿ ಆಗ್ಬೋದು, ಮೋಟಾರ್ ಆಪರೇಟರ್ಗಳು ಮುಖ್ಯವಾಗಿ ಅವರು ಇಲ್ಲದೆ ಕುಡಿಯೋ ನೀರೇ ಬೀಳಲ್ಲ.
ನೀರೇ ಇಲ್ಲ.
ಇವರೆಲ್ಲರೂ ಇವತ್ತು ಏನು ತಮ್ಮ ಅಹವಾಲು ಇಟ್ಕೊಂಡು ಇಲ್ಲಿ ನಮ್ಮ ತಾಲೂಕು ಪಂಚಾಯತ್ಗೆ ಬಂದಿರ್ತೀರಾ, ಏನು ನೀವು ನೀಡಿದ್ದೀರಾ ಈ ಒಂದು ಅಹವಾಲನ್ನು ಮೇಲಿನ ಅಧಿಕಾರಿಗಳ ಗಮನಕ್ಕೆ ತರುತ್ತಾ ಏನು ನೀವು ಕೇಳಿದ್ದಾರೆ ನಿಮ್ಮ ಕೋರಿಕೆಯನ್ನು ನೆರವೇರಿಸಲು ನಮ್ಮ ತಾಲೂಕು ಪಂಚಾಯತಿಯಿಂದ ನಮ್ಮ ಕಾರ್ಯನಿರ್ವಹಣೆ ಮುಖಾಂತರ ನಾವು ಕ್ರಮ ವಹಿಸ್ತೇವೆ. ಈ ಮೂಲಕ ತಮ್ಮೆಲ್ಲರಿಗೂ ಕೋರ್ತಾ ಇದ್ದೇನೆ.
ಕಾರ್ಯನಿರ್ವಹಣಾಧಿಕಾರಿಗಳು ಚಿಂತಾಮಣಿ ಪಂಚಾಯತ್ ತಾಲೂಕ್ ಪಂಚಾಯತಿ ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆ ರವರಿಂದ ಚಿಂತಾಮಣಿ ತಾಲೂಕು ಗ್ರಾಮ ಪಂಚಾಯತಿ ನೌಕರರ ಸಂಘ ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆ. ಮಾನ್ಯರ ವಿಷಯ, ಗ್ರಾಮ ಪಂಚಾಯತಿ ನೌಕರರಾದ ನಮಗೆ BPL ಪಡಿತರ ಚೀಟಿ ರದ್ದು ವಿಚಾರದ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯತಿಗಳ ಸಿಬ್ಬಂದಿ ವರ್ಗದವರಾದಂತಹ ಕರ ವಸೂಲುಗಾರರು, clerk cum data entry operator, water operator, ಸ್ವಚ್ಛತಾಗಾರರು ಹಾಗೂ ಜವಾನರು ಅನುಮೋದನೆಗೊಂಡ ಕನಿಷ್ಠ ವೇತನ ಪಡೆದು ನಿರ್ವಹಿಸುತ್ತಾರೆ ಹಾಗೂ ಸರ್ಕಾರ ನೀಡುವ ಯಾವುದೇ ಸೌಲಭ್ಯಗಳು ನಮಗೆ ಇರುವುದಿಲ್ಲ. ಸದರಿ ಸಿಬ್ಬಂದಿಗಳು ಕಾರ್ಮಿಕ ನೌಕರರು ಆಗಿರುವುದರಿಂದ ಹಾಗೂ ಕನಿಷ್ಠ ವೇತನ ಪರಿಷ್ಕೃತಗೊಂಡು ವೇತನ ದರದಲ್ಲಿ ಬದಲಾವಣೆ ಆಗುತ್ತಿದೆ. ಆದರೆ ವಾರ್ಷಿಕ ಆದಾಯ 1,20,000 ರೂಗಳು ಮೀರಿದೆ ಎಂದು ಕೆಲವು ಜಿಲ್ಲೆಗಳಲ್ಲಿ ಸಿಬ್ಬಂದಿಗಳು ಪಡಿತರ ಚೀಟಿಗಳನ್ನು ರದ್ದು ಮಾಡುತ್ತಿದ್ದಾರೆಂದು ಗ್ರಾಮ ಪಂಚಾಯತ್ಗಳ ಸಿಬ್ಬಂದಿಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಹಲವಾರು ಸಂದರ್ಭಗಳಲ್ಲಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಆರೋಗ್ಯದಿಂದ ಸಮಸ್ಯೆ ಉಂಟಾದಾಗ ನಮ್ಮ ನೌಕರರು ಮಕ್ಕಳು ಶಿಕ್ಷಣಕ್ಕೆ ಪಡಿತರ ಚೀಟಿಯನ್ನು ಬಳಕೆ ಮಾಡಲು ತೀವ್ರ ತೊಂದರೆಯಾಗಿರುವ ಕಾರಣದಿಂದ ಗ್ರಾಮ ಪಂಚಾಯತಿಗಳು ನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ಅವಕಾಶ ನೀಡಿ ಹಾಲಿ ಇರುವ BPL ಪಡಿತರ ಚೀಟಿ ಯಥಾಸ್ಥಿತಿ ಮುಂದುವರಿಸಿಕೊಂಡು ಹೋಗುವಂತೆ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಎಲ್ಲ ನೀವು.